ಎಲ್ಲರೂ ಸೇರಿ 30 ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಬ್ಲಡ್ದು ಕ್ಯಾಂಪ್ ಇದೆ, ರಕ್ತದಾನ ಶಿಬಿರ ಇದೆ, ಮತ್ತು ಕಣ್ಣಿನ ತಪಾಸಣೆ ಎಲ್ಲವುದು ಮಾಡ್ತಾಯಿದ್ದೀವಿ.
ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಬೆಳಿಬೇಕು, ಹಾರೈಸಬೇಕು. ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡನೇ ಬಳಸಬೇಕು, ಕನ್ನಡನ ಉಳಿಸ್ಬೇಕು ಅನ್ನೋದೇ ಎಲ್ಲ ಇದು ಮಾಡ್ತೇವೆ. ನಾವು ಇಲ್ಲಿ 30-35 ವರ್ಷ, 40 ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಆಟೋ ಚಾಲಕರು ಎಲ್ಲ ಸೇರಿ ಒಗ್ಗಟ್ಟು ಮಾಡಿ ಮಾಡ್ತಾಯಿದ್ದೀವಿ. ಆಮೇಲೆ ರಕ್ತದಾನ ಶಿಬಿರ ಮಾಡಿದ್ದೀವಿ, ಕಣ್ಣಿನ ತಪಾಸಣೆ, ಆಮೇಲೆ ಬಡವರು ಬಗ್ಗರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ನಮ್ಮ ಚಾಲಕರೆಲ್ಲ ಸೇರಿ ಒಂದು ವರ್ಷ ವರ್ಷನೂ ಈ ಒಂದು ಕಾರ್ಯಕ್ರಮ ನಂಬಿಕೊಂಡು ಅದ್ರ ಮುಖಾಂತರ ಕೆಲವೊಂದು ಸಣ್ಣ ಪುಟ್ಟ ಸಹಾಯ ಮಾಡ್ತಾಯಿದ್ದೀವಿ. ಈ ಶಿವರಾತ್ರಿ ದಿನ ಅನ್ನದಾನ ಎಲ್ಲ ಮಾಡ್ತಾರೆ, ನಾವು ದೇವಾಲಯ ಇದೆ ಎಲ್ಲ ಮಾಡ್ತಾರೆ ಹುಡುಗರು. ಇದೊಂದೇ ಅಲ್ಲ, ಇನ್ನೂ ಒಂದು ಶಿವರಾತ್ರಿ ದಿನ ಮಾಡ್ತಾರೆ. ಇದು ಕನ್ನಡ ರಾಜ್ಯೋತ್ಸವ. ಕರ್ನಾಟಕದಲ್ಲಿ ಕನ್ನಡಾಭಿಮಾನಿಗಳು ಕಮ್ಮಿ ಆಗಿದ್ದಾರೆ ಅಂದರೆ ಈ ಹೊರ ರಾಜ್ಯಗಳಿಂದ ಬಂದು ಎಲ್ಲ ಸೇರಿಕೊಂಡು ಇಲ್ಲಿರೋ ಒಂದು ಸವಲತ್ತುಗಳನ್ನ ಸರ್ಕಾರದಿಂದ ತಗೊಂಡು ಎಲ್ಲ ಅವರ ಆಡಳಿತ ಮಾಡ್ತಾ ಇದ್ದಾರೆ. ದಯವಿಟ್ಟು ಕರ್ನಾಟಕದಲ್ಲಿ ಜನತೆಗೆ ನಾವು ಕನ್ನಡ ಕಲೀರಿ, ಕನ್ನಡ ಕಲಿಸ್ರಿ, ಕನ್ನಡ ಉಳಿಸ್ರಿ ಅಂತ ನಾವು ಕೇಳ್ಕೊತಾ ಇದ್ವಿ ನಮ್ಮ ಸಂಘದ ಪರವಾಗಿ.
ತಮ್ಮ ಹೆಸರು ಸರ್? ತಾವು ಏನಾಗಿದ್ದೀರಾ ಸರ್?
ನಾನು ರಾಜ್ಕುಮಾರ್ ಸಂಘದ ಅಧ್ಯಕ್ಷ ಆಗಿದ್ದೆ.
ಸರ್, ನಾನು ಈ ಭಾಗದಲ್ಲಿ 34 ವರ್ಷದಿಂದ ನಾನು ಇದ್ದೀನಿ. ನನಗೆ ನಮ್ಮ ಕಿಟ್ಟಿಯವರು ಬಹಳ ಆತ್ಮೀಯರು. ಈ 34 ವರ್ಷದಿಂದ ಈ ಅವರಳ್ಳಿ ಮತ್ತೆ ಬ್ಯಾಡರಾಯಪುರದಲ್ಲಿ ಇವರು ಸಮಾಜ ಸೇವೆಯನ್ನು ಮಾಡ್ತಾ ಇರೋದ್ರಲ್ಲಿ ಇವರಂತ ಸಮಾಜ ಸೇವೆ ಮಾಡ್ಕೊಂಡು ಬಂದ್ರೆ ಈ ರಾಜ್ಯ ಚೆನ್ನಾಗಿರುತ್ತೆ.
ಸಮಾಜ ಸೇವಕರು, ಸಮಾಜ ಸೇವಕರು ಪಾಪ.
ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮಾನ ಲೆಕ್ಕದಲ್ಲಿ ಕೃಷ್ಣದೇವರಾಯರ ಸಂಘ ಕಟ್ಟಿ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾಗಿ ಮತ್ತೆ ಯಾವುದೇ ಒಂದು ಕಾರ್ಯಕ್ರಮನ ಈ ಬ್ಯಾಡರಾಯಪುರ ಅವರಳ್ಳಿಗೆ ಬಹಳ ಅದ್ದೂರಿಯಾಗಿಂತ ಕೆಲಸ ಮಾಡ್ಬೇಕು ಅಂತ ಮಾಡ್ತಾರೆ. ನಾನು ನೋಡ್ದಂಗೆ ನೋಡ್ತಾ ಇರ್ತೀನಿ ಇವ್ರ ಕಾರ್ಯಕ್ರಮ ಅಂದ್ರೆ ಒಂದು 58C Kitty ಅಂತ ಇವ್ರ ಹೆಸರು, ಅಲಿಯಾಸ್ 58C Kitty ಅಂತ ಅಂದ್ರೆ ಇವ್ರು ಫೇಮಸ್ ಇಲ್ಲಿ. ಅದಕ್ಕೋಸ್ಕರವಾಗಿ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಾನು ಅಷ್ಟು ಒಂದಲ್ಲ ಎರಡಲ್ಲ ಕಾರ್ಯಕ್ರಮ ಕೊರೋನಾ ಟೈಮಲ್ಲೂ ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ದವಸ ಧಾನ್ಯ ಹಂಚೋದೇ ಆಗ್ಬೋದು, ಕಿಟ್ಸ್ ಹಂಚೋದಾಗ್ಬೋದು, ಕೃಷ್ಣಪುರ ಈ ಭಾಗದ ಶಾಸಕರು ಕಟ್ಕೊಂಡು ಮತ್ತೆ ಈ ಡೆಪ್ಯೂಟಿ ಮೇಯರ್ ಕಟ್ಕೊಂಡು ಯಾರೇ ಅಲ್ಲಿ ಹಿಡಿದು ಇಲ್ಲಿ ಸಣ್ಣ ಪುಟ್ಟ ಜೀವ ಇದು ವಾಸ ಮಾಡುವಂತ ಜನಗಳಿಗೆ ಬಹಳ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಜನಕ್ಕೆ ಮಾಡಿದ್ದಾರೆ.
ಫೇಮಸ್ ಅಂದ್ರೆ ಒಳ್ಳೆ ತಂದಲ್ಲಿ ಸರ್, ಒಳ್ಳೆ ತಂದಲ್ಲಿ ಫೇಮಸ್, ಒಳ್ಳೆ ತಂದಲ್ಲಿ ಬಹಳ ಫೇಮಸ್.
ಬಟ್ ಇವ್ರಂತ ಸಮಾಜ ಸೇವೆ ಮಾಡ್ಬೇಕು ಅಂತಂದ್ರೆ ಎಲ್ಲರ ಕೈಲೂ ಆಗಲ್ಲ, ಬಹಳ ಉತ್ತಮ ಮಾಡ್ತಾರೆ. ನಾವು ಕೂಡ ಇವತ್ತು ನೋಡಕ್ ಬಂದ್ವಿ. ಬಟ್ ಚೆನ್ನಾಗಿದೆ ಇಲ್ಲಿ.
ಸರ್, ಸಮಾಜ ಸೇವೆ ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತವ್ರೆ
ಸರ್? ಇವರು ನಾನ್ ಕಣಂಗಿಲ್ಲ ಬಂದು 34 ವರ್ಷ, 34 ವರ್ಷದಿಂದ ಪ್ರತಿಯೊಂದು ಕಾರ್ಯಕ್ರಮ ಹೇಳಿ, ಕೊರೋನಾದಲ್ಲಿ ಕಿಟ್ ಹಂಚೋದಾಗ್ಬೋದು, ಮತ್ತೆ ಅನ್ನದಾನ ಮಾಡಿಸೋದಾಗ್ಬೋದು, ಮತ್ತೆ ಸಂಕ್ರಾಂತಿಲಿ ಕಬ್ಬು ಹಂಚೋದಾಗ್ಬೋದು, ಮತ್ತೆ ಬಡವರಿಗೆ ಏನೋ ಬಟ್ಟೆ ಕೊಡ್ಸೋದಾಗ್ಬೋದು, ಮತ್ತೆ ಹಿಂಗೆ ಈಗ ಈ ಸಾರಿ ನಮ್ಮ ಶಾಸಕರನ್ನ ಈಗ ಪ್ರದೀಪ್ ಕೃಷ್ಣ ಅವರು ಬಂದು ಹೋಗಿದ್ದಾರೆ, ಸಾಯಂಕಾಲ ಎಂ ಕೃಷ್ಣಪ್ಪರು ಕೂಡ ಬರ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಬಹಳ ಅದ್ದೂರಿ ಒಂದು ಕಾರ್ಯಕ್ರಮ ಇಟ್ಕೊಂಡಾರೆ. ನನಗೆ ಬಹಳ ಸಂತೋಷ ಆಯ್ತು ಈ ಕಾರ್ಯಕ್ರಮ ನೋಡಿ. ಬಟ್ ನಾನು ಕಣ್ಣಿಂದ ನೋಡ್ತಾ ಬಹಳ ಆತ್ಮೀಯರಿಂದ ಇಂಥ ಕೆಲಸವನ್ನ ಮಾಡ್ಬೇಕು ಇವರು, ಅವರೇ ಸಹಕಾರ ಕೊಟ್ಕೊಂಡು ಮಾಡ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಸರ್? ಇವತ್ತು ಕಾರ್ಯಕ್ರಮ ಏನು ಮಾಡ್ಕೊಂಡಿದ್ದಾರೆ?
ಇವತ್ತು ಕಾರ್ಯಕ್ರಮ ಬೆಳಿಗ್ಗೆ ರಕ್ತ ಶಿಬಿರ ನಡೀತಾ ಇದೆ, ಮತ್ತೆ ಇದು ನೇತ್ರದಾನ ನಡೀತಾ ಇದೆ, ಬಡ ರೋಗಿಗಳಿಗೆ ತಪಾಸಣೆ ನಡೀತಾ ಇದೆ, ಅನ್ನದಾನ ಇದೆ, ಬಹಳ ವಿಜೃಂಭಣೆ ಮಾಡ್ತಾವ್ರೆ ಕಾರ್ಯಕ್ರಮ. ಹೇಳಿ ಈ ಭಾಗದಲ್ಲಿ ಈಗ 58 ಸಿಕ್ಕಿತಿ ಅಂದ್ರೆ ಫೇಮಸ್, ಇವರು ಕಾರ್ಯಕ್ರಮನು ಫೇಮಸ್.
ಕೃಷ್ಣದೇವರಾಯ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು, ಈಗಾಗಲೇ ನಾನು ನೋಡಿದೆ ಒಂದು ನಮ್ಮ ಆಟೋ ಡ್ರೈವರ್ಗಳಿಲ್ಲೇ ಇದ್ರೆ ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಒಂದು ಸಾಂಗ್ ಬಂದಾಗ ಒಬ್ಬ 100 ರೂಪಾಯಿ ತಂದು ಕೊಟ್ಟ. ಅದನ್ನೇ ಹೇಳೋದು ಅಭಿಮಾನ ಅಂತ. ಅದು ಮುಂದೆ ಹೇಳ್ತೀನಿ ಮಾತಾಡ್ತಾ. ಎಲ್ಲರಿಗೂ ಕೂಡ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ 10 ಗಂಟೆ ಆಗಲಿ 9 ಗಂಟೆ ಆಗಲಿ ಜನ ನಿಂತಿರ್ತೀರಲ್ಲ, ಇದನ್ನೇ ಹೇಳೋದು ಕನ್ನಡಕ್ಕಿರುವಂಥ ಅಭಿಮಾನ ಅಂತ. ಊರಿಗೆ ಅರಸನಾದ್ರೂ ತಾಯಿಗೆ ಮಗನಾಗಿರ್ಬೇಕು ಅಂತ ಹೇಳ್ತಾರೆ. ಏನ್ ಹೇಳಿ? ಊರಿಗೆ ಅರಸನಾಗಿದ್ರು ತಾಯಿಗೆ ಮಗನಾಗಿರ್ಬೇಕು. ನೀವೆಷ್ಟೇ ಭಾಷೆ ಕಲ್ತಿದ್ರು ಕನ್ನಡ ಮಾತಾಡೋದನ್ನ ಬರೆಯೋದನ್ನ ಸ್ಪಷ್ಟವಾಗಿ ಕಲ್ತಿರ್ಬೇಕು. ಇದನ್ನ ಯಾವತ್ತೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಜಂಕ್ಷನ್ ಇದೆಯಲ್ಲ, ಇದು ಬಂದು ನಮ್ಮಲ್ಲಿ ಟಿಂಬರ್ ಯಾರ್ಡು, ಬ್ಯಾಟರಾಯನಪುರ ಮತ್ತು ಅವಳಹಳ್ಳಿಗಿರುವಂತಹ ಒಂದು ಬಾರ್ಡರ್ ಇರುವಂತಹ ಒಂದು ಜಂಕ್ಷನ್. ನಮ್ಮಲ್ಲಿ ಏನ್ ಹೇಳ್ತಾರೆ ಗೊತ್ತಾ? ಹಳೆಯರು ಒಂದು ಹೇಳ್ತಾರೆ, ಅರಳಿ ಮರನ ಊರಾಚೆ ಹಾಕಿರು, ಬೆಳೆದು ನಿಂತಿದ್ಮೇಲೆ ಊರವರೆಲ್ಲ ಬಂದು ಪೂಜೆ ಮಾಡ್ತಾರೆ ಅಂತ. ಅರಳಿ ಮರನ ಊರಾಚೆ ಹಾಕಿರು, ಬೆಳೆದು ನಿಂತ ಮೇಲೆ ಊರವರೆಲ್ಲ ಬಂದು ಪೂಜೆ ಮಾಡ್ತಾರೆ ಅಂತ. ಹಾಗೆ ಈ ವೇದಿಕೆ ಕೂಡ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಎಷ್ಟೊತ್ತೇ ಆದ್ರೂ ಕೂಡ ಇಲ್ಲಿ ಪದಾಧಿಕಾರಿಗಳನ್ನ ನೋಡಿ ಅವರನ್ನ ಗೌರವಿಸ್ಬೇಕು, ಅವ್ರಿಗೊಂದು ಅಭಿಮಾನ ಕೊಡಬೇಕು ಅಂತ ಹೇಳಿ ನೀವೆಲ್ಲರೂ ಹೇಗೆ ಕೂತಿದ್ರು ನಾನು ಕೂಡ ಹಾಗೆ ಕೂತಿದ್ದೆ. ನಾನು ಕೂಡ ಇವತ್ತು ಬಂದಿದ್ದು ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಹೇಳಿ, ಭಾಷಣ ಮಾಡ್ಲಿಕ್ಕೆ. ನಾನು ಭಾಷಣ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ನಿಮ್ಗೆಲ್ಲರಿಗೂ ಯಾಕೆ ಹೇಳ್ತೀನಿ ಅಂದ್ರೆ, ನೋಡಿ, ಸಣ್ಣ ಸಣ್ಣ ಮಕ್ಕಳು ಫಸ್ಟ್ ಕ್ಲಾಸ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಆ ಮಕ್ಕಳು ಮಾಡಿದಂಥ ಡ್ಯಾನ್ಸನ್ನ ಒಬ್ಬ ವಿಷ್ಣುವರ್ಧನ್ ಒಂದು ಸಾಂಗ್ ಮಾಡ್ದ, ಅವನು ಭಾಳ ಚೆನ್ನಾಗಿ ಮಾಡ್ದ. ಬೆರಳು ಮುರಿದೋಗಿತ್ತು, ಆದ್ರೂ ಕೂಡ 5 ಬೆರಳು ತೋರಿಸ್ಕೊಂಡು ಅಲ್ಲಿ ತೋರಿಸ್ತಾ ಇದ್ದ. ಇಲ್ಲೇ ಅವರೇ ಗಗನು. ಎಲ್ಲರಿಗೂ ಕೂಡ ಒಂದು ಮಾತು ಹೇಳ್ತೀನಿ. ಅದಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತಿರ್ತದೆ, ಈಗಾಗಲೇ ಕೃಷ್ಣಪ್ಪನವ್ರು ಬಂದಿದ್ರು, ಬೆಳಗ್ಗೆ ಹೊತ್ತು ನಮ್ಮ ಲಕ್ಷ್ಮೀನಾರಾಯಣವ್ರು ಬಂದಿದ್ರು. ಯಾಕೆ ಬಂದಿದ್ರು ಅಂತ ಹೇಳಿದ್ರೆ, ಈ ಒಂದು ಜಾಗದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಒಂದು ಪ್ರೋತ್ಸಾಹ ಕೊಡಬೇಕು, ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಬಗೆಹರಿಸೋದಕ್ಕೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳೋದಕ್ಕೆ ಒಂದು ವಿಶ್ವಾಸ ಕೊಡಬೇಕಾಗಿತ್ತು ಅಂತ ಹೇಳಿ ಅವರು ಬಂದು ನಿಂತಿದ್ರು. ಅವರು ಬರಲಿಲ್ಲ ಅಂತ ಹೇಳಿ ಕಾರಣಕ್ಕೋಸ್ಕರ ನಾನು ಕೂಡ ಬಂದು ಕೂತಿದ್ದೀನಿ. ಇದನ್ನೇ ಹೇಳೋದು ಏನು ಅಂತ ಹೇಳಿದ್ರೆ, ರಾಜಕೀಯ ಮಾಡ್ಕೊಂಡು ಮನೇಲಿ ಕೂತ್ಕೊಳ್ಳೋದಲ್ಲ. ಫಂಕ್ಷನ್ ಇರಲಿ ಇಲ್ಲದೇ ಇರಲಿ, ರಾಜ್ಯೋತ್ಸವ ಮಾಡಲಿ ಮಾಡದೇ ಇರಲಿ, ಯಾರಿರ್ಲಿ ಇಲ್ಲದೇ ಇರಲಿ, ನಾವಿನ್ನು 25 ವರ್ಷ ಇದೇ ಏರಿಯಾದಲ್ಲಿ ಓಡಾಡ್ಕೊಂಡಿರ್ತೀವಿ.
ಇನ್ನು 25 ವರ್ಷ ಇದೇ ಏರಿಯಾದಲ್ಲಿ ಓಡಾಡ್ಕೊಂಡಿರ್ತೀವಿ. ಈ ವೇದಿಕೆನೂ ಕೂಡ ಹಾಗೇನೆ, ರೋಲ್ ಕಾಲಲ್ಲಿ ಮಾಡಿದಂಥ ಫಂಕ್ಷನ್ ಅಲ್ಲ ಇದು. ರೋಲ್ ಕಾಲ್ನಲ್ಲಿ ಮಾಡಿದಂಥ ಫಂಕ್ಷನ್ ಅಲ್ಲ. ಕಳೆದ ವಾರ ನಾನು ನೋಡಿದ್ದೀನಿ ಒಂದೆರಡು ಮೂರು ಫಂಕ್ಷನ್, ಅದು ರೋಲ್ ಕಾಲಲ್ಲಿ ಮಾಡಿರೋ ಫಂಕ್ಷನ್ ನನ್ಗೆ ಗೊತ್ತು ಅದು. ಈ ವೇದಿಕೆ ಇದೆಯಲ್ಲ, ಈ ವೇದಿಕೆಗೆ ಯಾವ ಗೌರವ ಇದೆ ಅಂತ ಹೇಳಿದ್ರೆ, ನಾವು ಹೇಗೆ ಕಿಟ್ಟಿ ಅವರಿಗೆ ಅವ್ರ ಸಂಘದ ಪದಾಧಿಕಾರಿಗಳಿಗೆಲ್ಲ ಗೌರವ ಕೊಡ್ತೀವಿ, ಯಾಕೆ ಅಂತ ಹೇಳಿದ್ರೆ.